ನನ್ನ ಜನ್ಮ ದಿನಾಂಕ ಅಂದರೆ ಐವತ್ಮೂರನೇ ವರ್ಷದ ಬರ್ತಡೇನ ನಾನು ಈ ಸರಿ ನಮ್ಮ ಹೆಣ್ಣು ಮಕ್ಕಳು ಕಾರ್ಯಕರ್ತರು ಅಂದರೆ ಈಗ ಏನು ನಮ್ಮ ಕಾಂಗ್ರೆಸ್ ಇದರಲ್ಲಿದ್ದಾರೋ ಹೆಣ್ಮಕ್ಳು ಕಾರ್ಯಕರ್ತರುಗಳಿಗೆ ನಾನು ಆ, ಅವ್ರಿಗೆಲ್ಲ ಅಣ್ಣ ತಮ್ಮಂದಿರಾಗಿ ಮತ್ತು ತಾಯಿ ನಮ್ಮ ತಾಯಿಯಂದ್ರಾಗಿ ಅವ್ರನ್ನ ನೋಡಿ ಅವ್ರಿಗೆ ಅರಿಶಿನ ಕುಂಕುಮ ಅಂದರೆ ಬಾಗಿನ ಆಗ್ಬೋದು, ಬಾಗಿನ ಕೊಟ್ಟು ನಾನು ಈ ಸರಿ ಆಚರಣೆ ಮಾಡ್ಕೋಬೇಕು. ಹಾಗೆ ಶಾಲೆ ಮಕ್ಕಳಿಗೆ, ಬಡ ಶಾಲೆ ಮಕ್ಕಳಿಗೆ, ಗೌರ್ಮೆಂಟ್ ಬಡ ಶಾಲೆ ಮಕ್ಕಳಿಗೆ ಅವ್ರಿಗೂ ಬುಕ್ಕು ವಿತರಣೆ ಮಾಡೋ ಅಂಥದ್ದಾಗ್ಬೋದು, ಅವ್ರಿಗೆ ಈ ಬ್ಯಾಗನ್ನ ಕೊಡೋ ಅಂಥದ್ದಾಗ್ಬೋದು. ಸೊ ಇದನ್ನ ಕೊಟ್ಟು ವಿಭಿನ್ನ ರೂಪದಲ್ಲಿ ಆಚರಣೆ ಮಾಡ್ಕೋಬೇಕು ಅಂತ ಮಾಡಿದ್ದೀನಿ. ಇದನ್ನ ನಮ್ಮ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೀನಿ. ಆ ದಿನ ನೀವು ಬರಬೇಕು ಅಂದರೆ, ಯಾಕೆ ಚಾಮುಂಡೇಶ್ವರಿ ಪೂಜೆ ಇದೆ. ಹಾಗೆ ನನ್ನ ಈ ಸ್ಥಳದ ಅಂದರೆ ಇದೇನು ಫಂಕ್ಷನ್ ಹಾಲ್ ಇದೆಯೋ ಈ ಸ್ಥಳದಲ್ಲಿ ಇನಾಗ್ರೇಷನ್ನು ಮತ್ತು ನನ್ನ ಬರ್ತಡೇನ ಹಾಗೆ ಚಾಮುಂಡೇಶ್ವರಿ ಪೂಜೆನ ಈ ಮೂರನ್ನು ನಾನು ಆಚರಣೆ ಮಾಡಬೇಕು ಅಂತ ವಿಭಿನ್ನವಾಗಿ ಭಾಳ ಆಸೆ ಪಟ್ಟಿದ್ದೆ. ಆ ಆಸೆ ಈಗ ನೆರವೇರ್ತಾ ಇದೆ ಮೇಡಮ್. ಹಾಗಾಗಿ ನಾನು ಹೇಗೆ ಪ್ರತಿ ವರ್ಷನೂ ಬಂದು ಆ, ಈ ಆಶ್ರಮದ ಮಕ್ಕಳಿಗೆ ಊಟ ಹಾಕೋಂಥ ಕಾರ್ಯಕ್ರಮ ಆಗ್ಬೋದು, ಅವರಿಗೆ ವಸ್ತ್ರಗಳನ್ನ ಕೊಡೋವಂಥದ್ದು ಇದನ್ನೇ ಮಾಡ್ಕೊ ಬಂದೆ. ಆದರೆ ಈ ಸರಿ ನಾನು ಏನಕ್ಕೆ ವಿಭಿನ್ನವಾಗಿ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಹೆಣ್ಮಕ್ಳು ಕಾರ್ಯಕರ್ತರಿಗೆ ಇಲ್ಲಿ ನಮ್ಮ ಮುಖಂಡರುಗಳು ಯಾವುದು ಯಾವುದಕ್ಕೂ ಅವ್ರ ವಿಚಾರಗಳಿಗೆ ಸ್ಪಂದಿಸ್ತಾ ಇಲ್ಲ. ಇದೆಲ್ಲ ನನಗೆ ದೂರ ಬಂತು. ಆ ದೂರಿಗೆ ನಾನು ಸ್ಪಂದಿಸೋದು ಯಾವ ರೀತಿ ಸ್ಪಂದಿಸ್ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾರೋ ಒಬ್ರು ಸಚಿವರು ಬರ್ತಾರೆ, ಅವ್ರನ್ನ ಭೇಟಿ ಆಗ್ಬೇಕು, ಆ ಹೆಣ್ಮಕ್ಳು ನೋವು ಹೇಳ್ಕೋಬೇಕು. ನೋಡಿ, ಪಾಪ ಮಕ್ಳು ಬಿಡ್ತಾರೆ, ಗಂಡನ್ ಬಿಡ್ತಾರೆ, ಎಲ್ಲಾರನ್ನು ಬಿಟ್ಟು ಪಾಪ ಅವ್ರು ಹೊರಗೆ ಬಂದು ನಮ್ಮ ಪಕ್ಷದ ಕಾರ್ಯಗಳನ್ನ ಮಾಡುವಾಗ ಅವರಿಗೆ ನಾವು ಯಾವ ಸ್ವರೂಪದಲ್ಲಿ ಕೊಡುಗೆ ಕೊಡಬೇಕು? ಇದು ಯಾಕೆ ನಮ್ಮ ಮುಖಂಡರುಗಳಿಗೆ ಅರ್ಥ ಆಗ್ತಿಲ್ಲ, ನನಗೆ ಅರ್ಥ ಆಗಿಲ್ಲ. ಅದಕ್ಕೆ ನಾನೊಂಥರ ಡಿಫ್ರೆಂಟಾಗಿ ಈ ಬಾರಿ ನಮ್ಮ ಹೆಣ್ಮಕ್ಳ ಕಾರ್ಯಕರ್ತರಿಗೆ ಹೆಚ್ಚಿನ ಗೌರವ ಸಲ್ಲಿಸಿ, ನಾನು ಸ್ವಂತ ಅಣ್ಣನೋ ತಮ್ಮನೋ ಅಥವಾ ನನ್ನ ತಾಯಿಯಂದ್ರು ಆ ರೀತಿ ಭಾವನೆ ಇಟ್ಕೊಂಡು ಅವರಿಗೆ ಅರಿಶಿನ ಕುಂಕುಮ ಹಾಗೆ ಸೀರೆ ಇದನ್ನ ಕೊಟ್ಟು ನಾನು ಆಚರಣೆ ಮಾಡ್ಕೋಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ. ಹಾಗೆ ನಮ್ಮ ಮಾನ್ಯ ಸಚಿವರುಗಳು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇವರಿಗೆಲ್ಲ ಇನ್ವೈಟ್ ಮಾಡೋಕ್ಕೆ ಕೇಳಿದ್ದೀನಿ, ಹೇಳಿದ್ದೀನಿ. ಅವ್ರು ಬರ್ತಾರೆ ಅಂತ ನನಗೆ ತುಂಬ ವಿಶ್ವಾಸ ಇದೆ. ಬಟ್ ಮುಖ್ಯಮಂತ್ರಿಗಳೇನಾದ್ರು ಬರಲಿಲ್ಲ ಅಂದರೆ ಚಿಕ್ಕವರಂತೂ ಬಂದೇ ಬರ್ತಾರೆ, ಯತೀಂದ್ರ ಸಾಹೇಬರು ಅವ್ರು ಬಂದೇ ಬರ್ತಾರೆ. ಅವ್ರ ಮುಖಾಂತರ ನಾನು ಆಚರಣೆ ಮಾಡಬೇಕು ಅಂತ ನಾನು ಆಸೆ ಪಟ್ಟಿದ್ದೀನಿ. ಇದನ್ನ ನೋಡಿ ದಯಮಾಡಿ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಯಾರಿದ್ದೀರೋ ಅವರೆಲ್ಲ ಸ್ವಲ್ಪ ದಯಮಾಡಿ ಈಗಿಂದಾದರೂ ಆ ಹೆಣ್ಣು ಮಕ್ಕಳಿಗೆ ಏನು ತೊಂದರೆ ಆಗ್ತಾ ಇದೆ ಪಕ್ಷದಲ್ಲಿ, ಅವರು ಕೆಲಸ ಕಾರ್ಯಗಳಿಗೆ ಏನು ಅಡ್ಡಿ ಆಗ್ತಾ ಇದೆ, ಅವ್ರ ತೊಂದರೆ ಏನು, ಅವ್ರ ಸಮಸ್ಯೆ ಏನು, ಇದನ್ನ ಬಗೆ ಬಗೆಹರಿಸೋ ಪ್ರಯತ್ನನ ನಾನು ಇಲ್ಲಿಂದ ಶುರು ಮಾಡಬೇಕು ಅಂತೇಳಿ ನಾನು ಈ ಕಾರ್ಯಕ್ರಮದಲ್ಲಿ ಈ ಥರ ವಿಭಿನ್ನವಾಗಿ ಇಟ್ಕೊತಿದ್ದೀನಿ. ದಯಮಾಡಿ ನಿಮಗೆ ಕೈ ಮುಗಿಯೋ ಮುಖಾಂತರ ಕೇಳ್ಕೊತೀನಿ, ನಿಮ್ಮ ಕೈಲಿ ಆಗ್ಲಿಲ್ವಾ ಅವ್ರನ್ನ ಸಚಿವರ ಹತ್ರನೋ ಅಥವಾ ಎಮ್ ಎಲ್ ಎಗಳ ಹತ್ರನೋ ಬಿಟ್ಟರೆ ಅವ್ರು ಮಾತಾಡ್ಕೋತಾರೆ, ಅವ್ರ ಕಷ್ಟ ಸುಖ ಏನೋ ಅವ್ರು ಸ್ಪಂದಿಸ್ತಾರೆ, ಏನೋ ಆಗುತ್ತೆ. ಅವಕಾಶನೇ ಸಿಕ್ಕಲ್ಲ ಅವ್ರಿಗೆ. ನನಗೆ ಏನು ಹೇಳ್ತೀನಿ ಅಂದರೆ ಅವಕಾಶನೇ ಸಿಗಲ್ಲ ಅವ್ರಿಗೆ, ನಮಗೆ ಸಿಗಲ್ಲ. ಇವ್ರಿಯವರೇ ಕುಂತ್ಕೋತಾರೆ, ಇವ್ರಿಯವರೇ ಏನೋ ಒಂಥರ ಇದಂಗೆ ನಡೀತಾರೆ, ನಮಗೆ ಸಿಕ್ಕಲ್ಲ. ನೋಡಿ, ಮೊನ್ನೆ ಇಂಧನ ಸಚಿವರಿಗೆ ನಾನು ಒಂದು ಮನವಿ ಕೊಡೋಕ್ಕೆ ಅಂತ ಹೋಗಿದ್ದೆ ನಮ್ಮ ಕಾಂಗ್ರೆಸ್ ಕಚೇರಿನಲ್ಲಿ. ಮುಂಜಾಗ್ರತೆಯಿಂದ ಹೇಳಿದ್ದೀನಿ ನಾನು, ಇದನ್ನು ಕೊಟ್ಟರೆ ಇದು ಇಡೀ ರಾಜ್ಯಕ್ಕೆ ಅನುಕೂಲ ಆಗುತ್ತೆ ಅಂತ. ನನ್ನ ಅಭಿಪ್ರಾಯ ವ್ಯಕ್ತಪಡಿಸೋ ಪಡಿಸೋದಕ್ಕೂ ಅಲ್ಲಿ ಅವಕಾಶ ಕೊಡಲ್ಲ. ಯಾಕೆಂದರೆ ಅಲ್ಲಿ ಏನೇನೋ ಸುಮ್ಮನೆ ಇಲ್ಲ, ನಮ್ಮ ಮೇಲೆ ಯಾರಿಗೋ ಏನೋ ಇರ್ತದೆ, ಅವೆಲ್ಲ ಇರ್ತವೆ, ಅದು ಮಾಮೂಲಿ ಅದು. ಅಂಥ ವಿಚಾರಗಳೆಲ್ಲ ನಡೆದಾಗ ನಮ್ಮನ್ನೇ ಸೇರಿಸ್ತಾ ಇದ್ಮೇಲೆ ಇನ್ನು ಹೆಣ್ಣು ಮಕ್ಕಳಿಗೆ ಯಾವ ಥರ ನಡೆಸ್ತಾ ಇದ್ರಿ ನೀವು ಅನ್ನೋದು ನನಗೆ ತುಂಬ ಒಂದು ಮನಸ್ಸಿಗೆ ನೋವುಂಟಾಗಿ ಇದನ್ನು ಜಾರಿಗೆ ತರಲೇಬೇಕು ಅಂತ ನಮ್ಮ ಕಾರ್ಯಕರ್ತರಿಗೆ, ಹೆಣ್ಮಕ್ಳಿಗೆ ಒಂದು ನೂರು ಜನಕ್ಕೆ ನನ್ನ ಸೀರೆ, ಅರ್ಶಿನ, ಕುಂಕುಮ ಕೊಡೋದ್ರ ಮೂಲಕ ಅವರ ಗೌರವ ಘನತೆಗೆ, ಅವ್ರ ಮುಂದೆ ಏನೇನು ಕೆಲಸ ಮಾಡ್ತಾರೆ, ಏನಾಗುತ್ತೆ ಅನ್ನೋದನ್ನು ನೀವು ಸ್ವಲ್ಪ ಕಾದು ನೋಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಾಗಿ ನಾನು ಕೇಳ್ಕೊತೀನಿ. ನನ್ನ ಸ್ನೇಹಿತರಿಗಾಗಲಿ, ನಮ್ಮ ಕಾರ್ಯ.
Nandini, Bharat News T V, Mysuru.